ಎಸ್ ವೀಕ್ಷಕರೇ, ಇದೀಗ ನಾನು ಬಂದು Dharmasthala ದ ನೇತ್ರಾವತಿಯ ಸ್ನಾನಘಟ್ಟದಲ್ಲಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ಗೊತ್ತು, Dharmasthala ದ ಈ ಒಂದು ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಒಂದು ದಿನಗಳಿಂದ ಈ ಒಂದು exhumation ಪ್ರೊಸೆಸ್ ನಡೀತಾ ಇರುವಂಥದ್ದು. exhumation ಅಂದರೆ ಏನು, ಈ ಒಂದು ಭೀಮಾ ಈ ಒಂದು ದೇಹಗಳನ್ನು ಊತಿದ ಅದನ್ನು ಹೊರ ತೆಗೆಯುವಂಥದ್ದು, ಇದನ್ನು exhumation ಪ್ರೊಸೆಸ್ ಅಂತ ಕರೀತಾರೆ. ಸೊ ಇದು ನಿನ್ನೆ ಬಂದು ಒಂದು ಎರಡು ಸ್ಪಾಟ್ಗಳಲ್ಲಿ ನಡೆದಿತ್ತು. ಏನು ಸ್ಥಳ ಮಹಜರ್ ಮಾಡಬೇಕಾದ್ರೆ ಒಂದರಿಂದ ಹದಿನಾಲ್ಕರ ಒಳಗೆ, ಹದಿಮೂರರವರೆಗೆ ಈ ಸ್ಪಾಟ್ಗಳನ್ನು ಮೆನ್ಷನ್ ಮಾಡಿದರು, ಅಂದರೆ ಗುರುತು ಮಾಡ್ಕೊಂಡಿದ್ರು. ಸೊ ಆ ಎಲ್ಲ ಸ್ಪಾಟ್ಗಳಲ್ಲಿ ನಿನ್ನೆ ಒಂದು ಎರಡು ಈ ಒಂದು ಸ್ಪಾಟ್ಗಳಲ್ಲಿ exhumation ಮಾಡಿದರು. ಅದರ ಫಲಿತಾಂಶ ಏನು ಬಂತು ಅನ್ನುವಂಥದ್ದು ಇನ್ನೂ ಕೂಡ ಕ್ಲಾರಿಫೈ ಆಗಿಲ್ಲ ವೀಕ್ಷಕರೇ. ಏನು ಸಿಕ್ಕಿಲ್ಲ ಅಂತಲೂ ಕೂಡ ಕೆಲವೊಂದೊಂದು ಮಾಹಿತಿ ಬಂದಿದೆ. ಅದಾದ ನಂತರ ಏನೇನೋ ಈಗ ಮೂಳೆ ಅಲ್ಲದೇ ಬೇರೆ ಏನೋ ವಸ್ತುಗಳು ಸಿಕ್ಕಿದೆ ಅನ್ನುವಂಥದ್ದು ಕೂಡ ರೂಮರ್ಸ್ ಹಬ್ಬಿದೆ. ಸೊ ಅದು ಕೂಡ ಇನ್ನೂ ಕ್ಲಾರಿಫೈ ಆಗಿಲ್ಲ. ಸೊ ಇದೀಗ ಎರಡನೇ ದಿನ ಸೇಮ್ ಅದೇ ಒಂದು ಸ್ಪಾಟ್ನಲ್ಲಿ, ಅಂದರೆ ಒಂದು ಎರಡು ಈಗ ಮುಗ್ದೋಗಿದೆ. ಅದಾದ ನಂತರ ಉಳಿದ ಸ್ಪಾಟ್ಗಳು ಯಾವುದಿದೆ, ಈಗ ಮೂರು ನಾಲ್ಕು, ಸೊ ಈ ರೀತಿ ಸ್ಪಾಟ್ಗಳಿಗೆ ಈಗ ವಿಸಿಟ್ ಮಾಡಿ exhumation ಪ್ರೊಸೆಸನ್ನು ಶುರು ಮಾಡ್ತಾ ಇದ್ದಾರೆ. ಸೊ ಅದೆಲ್ಲವನ್ನು ಕೂಡ ನಾನಿವತ್ತು ಈ ವಿಡಿಯೋ ಮುಖಾಂತರ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಈ ಅಂದರೆ ಗಂಟೆ ಒಂದೊಂದು ಅಂದರೆ ಅಪ್ಡೇಟ್ ಬಂದಾಗ ಬಂದಾಗ ತಿಳಿಸ್ತಾ ಹೋಗ್ತೀನಿ. ತುಂಬ ಜನ ಲೈವನ್ನು ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನಿನ್ನೆ ಎಲ್ಲ ಹೇಗೆ ಮಾಡಿದ್ರಿ ಅದೇ ರೀತಿ, ಬಟ್ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಮತ್ತೆ ಇಲ್ಲಿ ಲೈವಲ್ಲಿ ಅಪ್ಡೇಟ್ ಮಾಡುವಂಥದ್ದು ಏನೂ ಇಲ್ಲ. ನಿನ್ನೆ ಕೂಡ ತಾವೆಲ್ಲರೂ ಕೂಡ ನೋಡಿದರೆ ಲೈವನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ವೆಯ್ಟ್ ಮಾಡ್ತಾಯಿದ್ರಿ. ಸೊ ಯಾವುದೇ ಒಂದು ಅಪ್ಡೇಟ್ ಇರಲಿಲ್ಲ. ಸೊ ನಿಮ್ಮ ಒಂದು ಟೈಮ್ ಕೂಡ ಅಮೂಲ್ಯವಾದದ್ದು. ಸೊ ಅದು ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಏನೇ ಒಂದು ಅಪ್ಡೇಟ್ ಬಂದ್ರೂ ಅದನ್ನು ಒಂದು ಇಪ್ಪತ್ತು ನಿಮಿಷದ ಒಳಗಡೆ ನಿಮ್ಮ ಒಂದು ಮೊಬೈಲ್ಗೆ ನಾವು ತಲುಪಿಸ್ತೀವಿ. ಸೊ ತಾವೆಲ್ಲರೂ ಕೂಡ ಎಲ್ಲ ವೀಡಿಯೋಸ್ಗಳನ್ನು ವಾಚ್ ಮಾಡ್ತಿದ್ರೆ ಕಂಪ್ಲೀಟಾಗಿ ನಿಮಗೆ ಏನೆಲ್ಲ ಆಗ್ತಾದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಇದೀಗ ಬನ್ನಿ, ಈ ಒಂದು ಗ್ರೌಂಡ್ ರಿಪೋರ್ಟನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡ್ಬೋದು, ಈಗ ಆಗಲೇ ಹೇಳ್ದಾಗೆ ಸ್ನಾನಘಟ್ಟದಲ್ಲೇ ಈಗ ಈ ಒಂದು ಪ್ರೋಸೆಸ್ ಮೊದಲನೇದಾಗಿ ಶುರು ಆಗಿರುವಂಥದ್ದು. ಎಸ್ ವೀಕ್ಷಕರೇ, ನಾನು ಆಗಲೇ ಹೇಳ್ದಾಗೆ ಇವತ್ತು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಎಸ್ ಐ ಟಿ ತಂಡ ಮತ್ತು ಸೋಕೋ ತಂಡ, ಸೋಕೋ ಅಂದರೆ ಸೀನ್ ಆಫ್ ಕ್ರೈಮ್ ತಂಡ ಮತ್ತು ಫೊರೆನ್ಸಿಕ್ ಟೀಮ್ನವನು ಟೀಮ್ನವರು ಭೀಮನನ್ನು ಕರ್ಕೊಂಡು ಈಗ ಏನು ಉಳಿದ ಸ್ಪಾಟ್ಗಳು ಇದು ಒಂದು ಎರಡು ಒಂದು ನಿನ್ನೆ ಕಂಪ್ಲೀಟ್ ಆಗಿದ್ದಂಥದ್ದು. ಅದಾದ ನಂತರ ಏನು ಬಾಕಿ ಸ್ಪಾಟ್ಗಳಿದೆ, ಏನು ಮೂರು ಮತ್ತು ನಾಲ್ಕು ಈ ಸ್ಪಾಟ್ಗಳಿಗೆ ಇವತ್ತು ವಿಸಿಟ್ ಮಾಡಿರುವಂಥದ್ದು. ನನಗೆ ಏನು ತೋರಿಸ್ತಾ ಇದ್ದೀನಿ, ಸೊ ಆ ಒಂದು ಜಾಗದಲ್ಲಿ ಸೊ ಈಗ ಯಾರಿಗೂ ಕಾಣಿಸೋದಿಲ್ಲ. ಅಲ್ಲಿಂದ ಒಂದು ಒಂದು ಐವತ್ತರಿಂದ ನೂರು ಫೀಟ್ ಒಳಗಡೆ ಹೋದರೆ ಅಲ್ಲಿ ಈಗ ಅವರು ಎಕ್ಸಾಮಿನೇಷನನ್ನು ಮಾಡ್ತಾ ಇರುವಂಥದ್ದು. ಎಸ್ ವೀಕ್ಷಕರೇ, ಈಗ ಈ ಒಂದು ಸುದ್ದಿಯನ್ನು ಮಾಡೋದಕ್ಕೆ ಸಾಕಷ್ಟು ಮಾಧ್ಯಮಗಳು ಇಲ್ಲಿಗೆ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಕನ್ನಡ ಮಾಧ್ಯಮಗಳು, ಅದಾದ ನಂತರ ಕೇರಳ ಮಾಧ್ಯಮಗಳು, ಅದಾದ ನಂತರ ತಮಿಳ್ ಮಾಧ್ಯಮಗಳು ಮತ್ತು ಇಂಟರ್ನ್ಯಾಷನಲ್ ಆ್ಯಂಡ್ ನ್ಯಾಷನಲ್ ನ್ಯೂಸ್ಗಳು ಸಹ ಇಲ್ಲಿ ಬಂದು ಸುದ್ದಿಯನ್ನು ಮಾಡ್ತಾ ಇದ್ದೇವೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದ ನಂತರ ನಾನೀಗ ಏನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಆ ಒಂದು ಸ್ಪಾಟ್ನಲ್ಲಿ ಈಗ ಎಸ್ ಐ ಟಿ ತಂಡ ಮತ್ತು ಏನು ಫೊರೆನ್ಸಿಕ್ ಹಾಗೂ ಸೋಕೋ ತಂಡ ಭೀಮನನ್ನು ಕರ್ಕೊಂಡು ಹೋಗಿರುವಂಥದ್ದು ಎಕ್ಸಾಮೇಷನನ್ನು ಮಾಡೋದಕ್ಕೆ.
ನಿನ್ನೆ ಏನು ಎಕ್ಸಾಮೇಷನನ್ನು ಮಾಡಿದ್ರು ಅದು ಒಂದು ಎರಡು ಸ್ಪಾಟ್, ಅದು ಎಲ್ರಿಗೂ ಕೂಡ ಕಾಣ್ತಾ ಇತ್ತು ಏನೆಲ್ಲ ಆಗ್ತಾದೆ ಅನ್ನುವಂಥದ್ದು. ಸ್ವಲ್ಪ ದೂರ ಇದ್ರೂ ಇದೀಗ ಇನ್ನೂ ಕೂಡ ಒಳಗಡೆ ಡೆಪ್ತಾಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಏನು ಮೂರು ಮತ್ತು ನಾಲ್ಕನೇ ಸ್ಪಾಟ್ಗಳು. ಸೊ ಇವತ್ತು ಆದರೂ ಏನಾದರೂ ಒಂದು ಅಪ್ಡೇಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಯಾವುದೇ ಒಂದು ಅಪ್ಡೇಟ್ ಸಿಗಲಿಲ್ಲ, ಏನಾಯಿತು ಅಲ್ಲಿ, ಏನಾದರೂ ಸಿಗ್ತಾ ಅನ್ನುವಂಥದ್ದು. ಆಗಲೇ ಹೇಳ್ದಂಗೆ ಕೆಲವೊಂದೊಂದು ರೂಮರ್ಸ್ಗಳು ಹಬ್ಬಿದೆ. ಈಗ ಮೂಳೆಗಳು ಸಿಕ್ಕಿಲ್ಲ, ಅದಲ್ಲದೇ ಬೇರೆ ವಸ್ತುಗಳು ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಮೇ ಬಿ ಇವತ್ತು ಸಂಜೆ ಅಷ್ಟರೊಳಗೆ ಅದು ಕೂಡ ಕ್ಲಾರಿಫೈ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಾನು ಆಗಲೇ ಹೇಳ್ದಾಗೆ, ಸೊ ನಾವೀಗ ಏನಿದ್ದೀವಿ, ಇದು ಬಂದು ನೇತ್ರಾವತಿ ನದಿಯ ಒಂದು ಸ್ನಾನಘಟ್ಟ. ಎಸ್ ವೀಕ್ಷಕರೇ, ಇದೀಗ ಸಮಯ ಬಂದು ಒಂದು ಗಂಟೆ ಆಗ್ತಾನೆ ಬಂತು. ಈ ಒಂದು ಕಾರ್ಯಾಚರಣೆಯನ್ನು ಶುರು ಮಾಡಿ, ಅಂದರೆ ಎಕ್ಸುಮೇಷನನ್ನು ಶುರು ಮಾಡಿ ಸುಮಾರು ಎರಡು ಗಂಟೆಗಳಾಯಿತು. ಸೊ ಇನ್ನೂ ಕೂಡ ಯಾವುದೇ ಅಪ್ಡೇಟ್ಗಳು ಬಂದಿಲ್ಲ. ಸೊ ನಾನು ಆಗಲೇ ಏನು ಹೇಳಿದೆ, ಮೂರು ಮತ್ತು ನಾಲ್ಕು ಆ ಒಂದು ಸ್ಪಾಟ್ಗಳಿಗೆ ಹೋಗಿ ಎಕ್ಸುಮೇಷನನ್ನು ಮಾಡ್ತಾ ಇರುವಂಥದ್ದು. ಸೊ ಇದಿಷ್ಟು ಈ ಕ್ಷಣದ ಒಂದು ಅಪ್ಡೇಟ್. ಸೊ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ಮತ್ತೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.